ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ದಿನಗಳಿಂದ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೆ, ಹೋಗೋಕ್ಕಾಗ್ತಾನೇ ಇರಲಿಲ್ಲ. ಓಕೆ, ಇನ್ನಾದರೂ ಹೋಗೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಓಕೆ ಹೋಗೋಣ ಅಂತ ಹೊರಟು ನಾನು ಮತ್ತು ನಮ್ಮ ಮನೆಯವರು ಮತ್ತು ನಮ್ಮ ಚಿಕ್ಕ ಮಗಳು, ದೊಡ್ಡ ಮಗಳು ಊರಲ್ಲಿಲ್ಲ, ಅವಳು ಅವ್ರ ಅಜ್ಜಿ ಊರಲ್ಲಿದ್ದಾಳೆ. ಓಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು ಫ್ರೆಂಡ್ಸ್. ಆಮೇಲೆ ಹೊರಗಡೆ ನೋಡಿದ್ರೆ ಮಳೆ ಬರೋ ಥರ ಆಗಿದೆ. ಆಮೇಲೆ ನಮ್ಮ ಮನೇಲಿ ಹೇಳಿದ್ರು ಮಳೆ ಬರೋ ಥರ ಆಗಿದೆ, ಹೋಗೋದೇನು ಬೇಡ ಅಂತಂದರು. ಆಮೇಲೆ ನನ್ನ ಮಗಳು ಹಠ ಮಾಡಿದ್ಲು, ಓ ಇಲ್ಲ ಮಮ್ಮಿ ಹೊರಟಿದ್ವಿ ಹೋಗೋಣ ಹೋಗೋಣ ಅಂತೇಳಿ. ಅದಕ್ಕೆ ಅವ್ರೇನು ಮಾಡಿದ್ರು, ಓಕೆ ಬೈಕಲ್ಲೇನು ಹೋಗೋದು ಬೇಡ, ನಾವು ಕಾರಲ್ಲೇ ಹೋಗೋಣ, ಮಳೆ ಬಂದ್ರೂ ಪರವಾಗಿಲ್ಲ ಅಂತೇಳಿ ಬೈಕನ್ನು ನಿಲ್ಲಿಸ್ಬಿಟ್ಟು ಒಳಗಡೆ ಕಾರ್ ತಗೊಂಡು ಹೊರಟು ಫ್ರೆಂಡ್ಸ್. ಚಿಕ್ಕಮಂಗ್ಳೂರಲ್ಲಿರೋರು ಆಲ್ಮೋಸ್ಟ್ ಎಲ್ಲರೂ ಆ ಪ್ಲೇಸ್ ನೋಡಿರ್ತಾರೆ. ಹಿರೇಕೊಳೆ ಕೆರೆ ಲೇಕ್ ಅಂತಾರೆ ಅದಕ್ಕೆ, ಹಿರೇಕೊಳೆ ಲೇಕ್ ಅಂತಾರೆ. ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಫಿಲ್ಮ್ ಶೂಟಿಂಗ್ಸ್ ಎಲ್ಲ ಆಗುತ್ತೆ, ತುಂಬ ಚೆನ್ನಾಗಿದೆ ಪ್ಲೇಸು. ಅಲ್ಲಿಗೆ ಹೋದು ಫ್ರೆಂಡ್ಸ್. ನಿಜವಾಗೂ ಆ ಮೋಡ ಕವಿದ ವಾತಾವರಣದಲ್ಲಿ ತುಂಬ ಚೆನ್ನಾಗಿತ್ತು ಸೀನರಿ ನೋಡೋಕ್ಕೆ, ನಿಜವಾಗೂ ಅಷ್ಟು ಚೆನ್ನಾಗಿತ್ತು. ನನ್ನ ಮಗಳು ರೀಲ್ಸ್ ಎಲ್ಲ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ನೋಡೋ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ, ಅಂದರೆ ಫುಲ್ಲು ಮೋಡ ಆಗಿದ್ದಿದ್ದರಿಂದ ಸೀನರಿ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ನಾವು ರೀಲ್ಸ್ ಮಾಡಿದ್ವು, ಫೋಟೋ ತೆಗೆಸ್ದು, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಫ್ರೆಂಡ್ಸ್ ನೋಡೋಕ್ಕೆ. ಚಿಕ್ಕಮಂಗ್ಳೂರಿಂದ ಏನು ಜಾಸ್ತಿ ದೂರ ಆಗಲ್ಲ, ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತಷ್ಟೇ. ತುಂಬ ಚೆನ್ನಾಗಿದೆ ಪ್ಲೇಸ್. ಇಲ್ಲಿ ಮೂವೀಸ್ ಎಲ್ಲ ಆಗುತ್ತೆ, ನೀವು ಬೇಕಾದ್ರೆ ತುಂಬ ಮೂವಿಗಳಲ್ಲಿ ನೋಡಿರ್ತೀರ. ನೈಂಟೀಸ್ ಮೂವೀಸ್ ಅಂತೂ ತುಂಬ ಇಲ್ಲೇ ಆಗ್ತಾ ಇದ್ದಿದ್ದು. ನೈಂಟೀಸ್ ಮೂವೀಸಲ್ಲಿ ಸಾಂಗ್ಸ್ ಎಲ್ಲ ತುಂಬ ಇಲ್ಲೇ ಆಗ್ತಾ ಇರ್ತಾಯಿತ್ತು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಪ್ಲೇಸು. ಅಂದರೆ ಸೀನರಿ ಮಾತ್ರ ಫ್ರೆಂಡ್ಸ್ ತುಂಬ ಚೆನ್ನಾಗಿರುತ್ತೆ. ಅದು ನಿಮಗೆ ರೈನಿಂಗ್ ಸೀಸನ್ ಸ್ಟಾರ್ಟ್ ಆಯಿತು ಅಂದರೆ ರೈನಿ ಸೀಸನ್ನಲ್ಲಿ ಚಿಕ್ಕಮಂಗ್ಳೂರಲ್ಲಿ ತುಂಬ ಪ್ಲೇಸಸ್ಸಲ್ಲಿ ಸೀನರೀಸ್ ಅಂತೂ ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ಆಮೇಲೆ ಲೇಕ್ ಹತ್ರ ಬಂದು, ಲೇಕ್ ಹತ್ರ ಬಂದರೆ ಅಲ್ಲೊಂದು ಸ್ವಲ್ಪ ಡ್ಯಾಮೇಜ್ ಆಗಿದೆಯಂತೆ ಲೇಕ್ ಹತ್ರ, ಅದಕ್ಕೇ ನಾವು ಅದರೊಳಗಡೆ ಹೋಗಲಿಲ್ಲ, ಯಾಕೆಂದರೆ ಅಲ್ಲೊಂದು ಕಟ್ಟೆ ಕಟ್ಟಿದ್ದಾರೆ ಹೋಗಬಾರ್ದು ಅಂತೇಳಿ. ಹಾಗಾಗಿ ನಾವು ಹೋಗಲಿಲ್ಲ, ಹೋಗೋಕ್ಕೂ ಟ್ರೈ ಮಾಡಲಿಲ್ಲ. ಸ್ವಲ್ಪ ಫೋಟೋಸ್ ತೆಗೆದು ನನ್ನ ಮಗಳು ನಾನು ಸ್ವಲ್ಪ ಫೋಟೋಸ್ ತೆಕ್ಕೊಂಡು, ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಅದು ಮುಳ್ಳಂಗಿರಿ ಬೆಟ್ಟ, ನಿಮಗೇನದು ಕಾಣ್ತಾ ಇದೆಯಲ್ಲ ಮುಳ್ಳಂಗಿರಿ ಬೆಟ್ಟ ಕಾಣ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಸೀನರಿ. ಇಲ್ಲಿ ಮೊದಲೆಲ್ಲ ತುಂಬ ಸಾಂಗ್ಸು ಶೂಟ್ಸ್ ಎಲ್ಲ ಮಾಡೋರು ಇಲ್ಲಿ. ಇಲ್ಲಿ ತುಂಬ ಸಾಂಗ್ಸ್ಗಳಾಗಿದೆ, ಕನ್ನಡ ಸಾಂಗ್ಸ್ಗಳು. ಆಮೇಲೆ ಇಲ್ಲಿ ಸನ್ಸೆಟ್ಟು ಕೂಡ ಸಂಜೆ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಸನ್ಸೆಟ್ಟಿಗೋಸ್ಕರವಾಗಿ, ಯಾಕೆಂದರೆ ಇಲ್ಲಿ ಸನ್ಸೆಟ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸನ್ಸೆಟ್ ನೋಡೋಕ್ಕೆ ತುಂಬ ಜನ ಬರ್ತಾರೆ ಇಲ್ಲಿ. ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ದು ತುಂಬ ಹೊತ್ತು ಸನ್ಸೆಟ್ ನೋಡೋಣ ಅಂತೇಳಿ. ತುಂಬ ಫೋಟೋಸ್ ತೆಗೆದು ರೀಲ್ಸ್ ಮಾಡೋದು. ಅಂದರೆ ಈ ಈವ್ನಿಂಗ್ ಟೈಮಲ್ಲಿ ಅದು ಈ ಮೋಡದ ವಾತಾವರಣದಲ್ಲಿ ಇಲ್ಲಿ ಇರೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಫ್ರೆಶ್ ಗಾಳಿ ಬರ್ತಾ ಇರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇಲ್ಲೆಲ್ಲ ತುಂಬ ಸಾಂಗ್ಸ್ ಎಲ್ಲ ಆಗಿದೆ. ನೀವು ಒಂದು ಸೀನ್ಗಳು ಆಗಿದೆ, ಸಾಂಗ್ಸು ಆಗಿದೆ. ನೀವು ನೋಡ್ತಿರ್ಬೋದು ಅದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಆ ಸೀನರಿ ಅಂತ. ಅಂದರೆ ನೇಚರ್ ಜೊತೆ ಇರೋ ಅಂಥವ್ರಿಗೆ ಈ ಪ್ಲೇಸೆಲ್ಲ ತುಂಬ ಇಷ್ಟ ಆಗುತ್ತೆ. ಅಂದರೆ ನೇಚರ್ನ ಯಾರ್ಯಾರು ತುಂಬ ಲೈಕ್ ಮಾಡ್ತಾರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಾವಿಲ್ಲೊಂದು ಒನ್ ಅವರ್ ಇದ್ದು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ತುಂಬ ಹೊತ್ತು ಕೂತು ಮಾತಾಡ್ದು, ಅಂದರೆ ಒಂಥರ ಪ್ಲೇಸು ತುಂಬ ಚೆನ್ನಾಗಿರುತ್ತೆ. ಆಗಾಗಲೇ ಸನ್ಸೆಟ್ ಸ್ಟಾರ್ಟ್ ಆಗೋಕ್ಕಾಯಿತು. ಅಂದರೆ ಇಲ್ಲಿ ಸನ್ಸೆಟ್ ನೋಡೋಕ್ಕೆ ತುಂಬ ಜನ ಪ್ರವಾಸಿಗರು ಬರ್ತಾರೆ, ಟೂರಿಸ್ಟು ತುಂಬ ಜನ ಬರ್ತಾರೆ ಇಲ್ಲಿ ಸನ್ಸೆಟ್ ನೋಡೋಕ್ಕೆ. ಈ ಲೇಕು ಮತ್ತು ಸನ್ಸೆಟ್ಟು, ಈ ಸೀನರಿ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಆವಾಗಲೇ ಸಂಜೆ ಆಗಕ್ಕೆ ಸ್ಟಾರ್ಟ್ ಆಗಿದ್ದರಿಂದ ಟೂರಿಸ್ಟ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ನೀವು ನೋಡ್ತಾ ಇರ್ಬೋದು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಂದರೆ ಬರ್ತಾ ಇದ್ದಾರೆ. ಲವರ್ಸ್ ಕೂಡ ಬರ್ತಾರೆ ನೋಡಿ. ಇವಾಗ ಸನ್ಸೆಟ್ ಸ್ಟಾ ಸ್ಟಾರ್ಟ್ ಆಯಿತು. ಸನ್ಸೆಟ್ಟು ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಇಲ್ಲಿ ತುಂಬ ಜನ ಟೂರಿಸ್ಟ್ ಬರ್ತಾರೆ. ತುಂಬ ಫೋಟೋಸು ವಿಡಿಯೋಸು ಎಲ್ಲ ತಗೊಳ್ತಾರೆ. ನೋಡ್ತಾ ಇರ್ಬೋದು ನೀವು, ಆಲ್ರೆಡಿ ಈಗಲೇ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಅಂದರೆ ಸನ್ಸೆಟ್ಟಿಗೆ ನೋಡೋಕ್ಕೋಸ್ಕರನೇ ಇಲ್ಲಿ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ನಾನು ಅವ್ರನ್ನೆಲ್ಲ ನಾನು ವಿಡಿಯೋ ಮಾಡಲಿಲ್ಲ, ಯಾಕೆ ಅಂತಂದರೆ ನಮಗೆ ಗೊತ್ತಿಲ್ಲದೆ ಇರೋರನ್ನೆಲ್ಲ ನಾವು ವಿಡಿಯೋ ಮಾಡಬಾರ್ದು ಅನ್ನೋದಕ್ಕೋಸ್ಕರವಾಗಿ, ಅವ್ರ ಪರ್ಮಿಷನ್ ಇಲ್ಲದೇ ವಿಡಿಯೋ ತೆಗಿಬಾರ್ದು ಅನ್ನೋಕ್ಕೋಸ್ಕರವಾಗಿ ನಾನು ಯಾರ್ದು ವಿಡಿಯೋ ಮಾಡಲಿಲ್ಲ. ನೀವು ನೋಡ್ತಾ ಇರ್ಬೋದು ಸನ್ಸೆಟ್ಟು ಹೇಗೆ ಕಾಣ್ತಾ ಇದೆ ಅಂತೇಳಿ ಆಯಿತಾ. ಇನ್ನೂ ಇನ್ನೂ ಸ್ವಲ್ಪ ಹೊತ್ತಿದ್ದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಸನ್ಸೆಟ್ಟು ನೋಡೋಕ್ಕೆ. ಅದು ಏನು ಅಂತಂದರೆ ನಿಮಗೆ ಅಲ್ಲಿ ಕಾಣ್ತಾ ಇರ್ಬೋದು, ಅಲ್ಲೊಂದು ಗುಡ್ಡ ಇದೆ ಒಂದು. ಆ ಗುಡ್ಡದ ಮೇಲ್ಗಡೆ ಆ ಸನ್ರೈಸ್ ಆಗೋದು ಮತ್ತು ಸನ್ಸೆಟ್ ಆಗೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೋಡೋಕ್ಕೆ ತುಂಬ ಜನ ಬರ್ತಾರೆ. ನಾವು ಇಲ್ಲಿ ಒನ್ ಅವರ್ ಇದ್ದು ನೋಡ್ಕೊಂಡ್ಬಿಟ್ಟು ಓಕೆ ನಿನ್ನೇನು ಸನ್ಸೆಟ್ಟು ಸ್ಟಾರ್ಟ್ ಆಯಿತು, ಎಲ್ಲರೂ ಬಂದು ನೋಡ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಸನ್ಸೆಟ್ನ ಫೋಟೋ ತಕ ಫೋಟೋ ಕೂಡ ತೆಗಿತಾ ಇದ್ದರು ಆಯಿತಾ. ನೋಡಿ ಇವಾಗ ನಿಮಗೆ ಕಾಣ್ತಾ ಇದೆ ನೋಡಿ ಹೇಗೆ ಸನ್ಸೆಟ್ ಆಗ್ತಾ ಇದೆ ಅಂತ. ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ತುಂಬ ಜನ ಬರ್ತಾರೆ ಈ ಸನ್ಸೆಟ್ಟು ನೋಡೋಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಆಯಿತಾ. ಇಂಥ ಪ್ಲೇಸ್ಗಳೆಲ್ಲ ಒಂದು ಸರಿ ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ನೋಡಿ ಎಲ್ಲರೂ ಫೋಟೋ ತೆಗಿತಾ ಇದ್ದರು ಸನ್ಸೆಟ್ಟನ್ನು. ಹಾಗೆಯೇ ನನ್ನ ಮಗಳು ಮತ್ತು ನಮ್ಮ ಮನೆಯವರು ಹೊರಟ್ರು. ತುಂಬ ಜನ ಸನ್ಸೆಟ್ಟನ್ನು ನೋಡೋಕ್ಕೆ, ಈ ವಿಡಿಯೋ ಮಾಡೋಕ್ಕೆ ತುಂಬ ಜನ ಟೂರಿಸ್ಟ್ ಬರ್ತಾರೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಸನ್ಸೆಟ್ಟು. ನೀವು ಈ ಕಡೆ ಬಂದರೆ ಹಿರೇಕೊಳೆ ಲೇಕ್ನ ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಇಲ್ಲಿ ವೆದರು ಅದು ರೈನ್ ಸೀಸನಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ವಿಸಿಟ್ ಮಾಡಿ, ನಿಜವಾಗ್ಲೂ ನೇಚರ್ನ ಇಷ್ಟಪಡೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ನೋಡೋಕ್ಕೂ ತುಂಬ ಖುಷಿಯಾಗುತ್ತೆ. ತುಂಬ ಜನ ಫೋಟೋಸು ವಿಡಿಯೋಸು ಇಲ್ಲಿ ಯಾವಾಗ್ಲೂ ಟೂರಿಸ್ಟ್ ಬಂದು ತೆಗಿತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲೊಬ್ರು ಫೋಟೋ ಕೂಡ ತೆಗಿತಾ ಇದ್ದಾರೆ, ವಿಡಿಯೋ ವಿಡಿಯೋ ಮಾಡ್ತಾರೆ. ಅಂದರೆ ತುಂಬ ಜನ ಬರ್ತಾರೆ ಇಲ್ಲಿ ಸನ್ಸೆಟ್ ನೋಡೋಕ್ಕೆ. ನಾವು ಆಗೋ ಈಗೋ ಆಯಿತಾ ಸನ್ಸೆಟ್ ನೋಡಿ ಓಕೆ ನಿನ್ನ ಹೊರಡೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಲೇಕ್ ಒಳಗಡೆ ನಾವು ಹೋಗಿರಲಿಲ್ಲ. ಆದರೂ ಒಂದಿಬ್ಬರು ಯಾರೋ ಹೋಗಿದ್ದಾರೆ. ಬಟ್ ಅಂದರೆ ಅಲ್ಲಿ ಅವರು ಕಟ್ಟೆ ಕಟ್ಟಿದ್ದಾರೆ, ಹಾಗಾಗಿ ನಾವು ಹೋಗಲಿಲ್ಲ. ಯಾಕೆ ಅಂತಂದರೆ ನಾವು ರೂಲ್ಸ್ ಮೀರಿದಂಗೆ ಆಗುತ್ತೆ ಅಂತೇಳಿ ಎಲ್ಲರೂ ಇಲ್ಲಿಂದನೇ ಫೋಟೋ ತೆಕ್ಕೊಳ್ತಾ ಇದ್ದರು. ಯಾರೂ ಹೋಗೋಕ್ಕೆ ಹೋಗಲಿಲ್ಲ, ಅಷ್ಟು ಧೈರ್ಯ ಮಾಡಲಿಲ್ಲ. ಅಂದರೆ ಈ ಪ್ಲೇಸಿಗೆ ಆಲ್ಮೋಸ್ಟು ಎಲ್ಲರೂ ಕೂಡ ವಿಸಿಟ್ ಮಾಡ್ತಾರೆ. ಚಿಕ್ಕಮಂಗ್ಳೂರಿಗೆ ಬಂದವರು ಎಲ್ಲರೂ ವಿಸಿಟ್ ಮಾಡ್ತಾರೆ ಈ ಪ್ಲೇಸಿಗೆ. ಈ ಸನ್ಸೆಟ್ ನೋಡೋಕ್ಕೋಸ್ಕರನೇ ಬರ್ತಾರೆ. ಅಂದರೆ ಅದು ರೈನಿಂಗ್ ಸೀಸನ್ನಲ್ಲಿ ಈ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ನಾವು ಇಲ್ಲಿ ಆಯಿತಾ ಮಹಾತ್ಮ ಗಾಂಧಿ ಉದ್ಯಾನವನ ಅಂತ ಇದೆ ಚಿಕ್ಕಮಂಗ್ಳೂರಲ್ಲಿ. ಓಕೆ, ಇದಕ್ಕೆ ಹೋಗೋಣ ಅಂಥೇಳಿ ಬಂದು ಆಗಲೇ ಸಂಜೆ ಆಗೋಗಿತ್ತು. ಸಂಜೆ ಆಗೋಗಿತ್ತು. ಓಕೆ, ಟಿಕೆಟ್ನ ತೊಗೊಳೋಣ ಅಂಥೇಳಿ ಹೋದ್ವು. ಇಲ್ಲಿಗೆ ಯಾವಾಗಲೂ ಬರ್ತಾ ಇರ್ತೀವಿ, ಆದ್ರೂ ಓಕೆ ಒಂದು ಸರಿ ಬರೋಣ, ಟ್ರೈನಲ್ಲಿ ಕೂರೋಣ ಅಂತಂದ್ಲು ನನ್ನ ಮಗಳು. ಓಕೆ ಅಂತೇಳಿ ಬಂದು ಅಲ್ಲಿ ನಾನು ಟಿಕೆಟ್ ಕೌಂಟ್ರಲ್ಲಿ ಹೋಗಿ ಟಿಕೆಟ್ ಕೇಳಿದೆ. ಪಾಪ ಅವರು ಆಗಲೇ ಟಿಕೆಟ್ ಕೇಳಿ ಅವ್ರು ಇಲ್ಲ ಟೈಮ್ ಓವರ್ ಆಗಿದೆ ಅಂತೇಳಿ ಟಿಕೆಟ್ ಕೊಟ್ಟಿರಲಿಲ್ಲ. ಆಮೇಲೆ ನಾನು ಹೋಗಿ ಕೇಳಿದೆ, ಸರ್ ಟಿಕೆಟ್ ಇದೆಯಾ ಅಂತ. ಅದಕ್ಕೆ ನೀವು ಎಷ್ಟು ಜನ ಇದ್ದೀರಾ ಅಂತ ಕೇಳಿದರು. ನಾವು ತ್ರೀ ಮೆಂಬರ್ ಅಂದರು. ಆಮೇಲೆ ಪಾಪ ಹಿಂದ್ಗಡೆ ಇರೋರು ಹೇಳಿದ್ರು ನಾವು ಒಂದು ಸೆವೆನ್ ಮೆಂಬರ್ ಇದ್ದೀವಿ ಅಂತ. ಆಮೇಲೆ ಅವರು ಟಿಕೆಟ್ ಇಶ್ಯೂ ಮಾಡಿದರು. ಓಕೆ, ಆಗೋ ಈಗ ಟಿಕೆಟ್ ಸಿಕ್ತು. ಯಾಕೆಂದರೆ ಟೈಮ್ ಓವರ್ ಆದಮೇಲೆ ಟಿಕೆಟ್ ಸಿಗಲ್ಲ. ಆಮೇಲೆ ಟಿಕೆಟ್ ಸಿಕ್ತು. ಓಕೆ, ನಾವು ಟಿಕೆಟ್ನ ತಗೊಂಡ್ಬಿಟ್ಟು ಹೊರಟು. ಟಿಕೆಟ್ ತಗೊಂಡು ಹೊರಟಾದಮೇಲೆ ಏನಾಯಿತು ಅಂತಂದರೆ ನನಗೆ ಚೇಂಜು ಅಂದರೆ ಟ್ವೆಂಟಿ ರುಪೀಸು ಒಬ್ಬರಿಗೆ ಅಂತೇನೋ ಇತ್ತು. ಅವರು ಅಲ್ಲ ತರ್ಟಿ ರುಪೀಸ್ ಒಬ್ಬರಿಗೆ ಅಂತಿತ್ತು. ಅವರು ಎಷ್ಟು ತಗೊಂಡ್ರು ಅಂತ ಗೊತ್ತಿಲ್ಲ, ನಂಗೆ ಚೇಂಜ್ ಕರೆಕ್ಟಾಗಿ ಇಸ್ಕೊಳ್ಳಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಯಿತು. ನಾನು ಮತ್ತೆ ಹೋಗಿ ಕೇಳಿದೆ. ಆಮೇಲೆ ಅವ್ರು ಹೇಳಿದ್ರು ಇಲ್ಲ ಅಷ್ಟೇ ಅಂತ ಹೇಳಿದ್ರು. ನಾನು ಹೇಳಿದೆ ಹಾಂ ಓಕೆ ಸರಿ ಅಂತೇಳ್ಬಿಟ್ಟು ಓಕೆ ಅವ್ರು ಹಂಡ್ರೆಡ್ ರುಪೀಸ್ ತೊಗೊಂಡಿದ್ರು. ಓಕೆ ಸರಿ ಅಂತ ಹೇಳ್ಬಿಟ್ಟು ನಾನು ಅದೇನು ಕೇಳೋಕ್ಕೆ ಹೋಗಲಿಲ್ಲ. ಆಮೇಲೆ ಓಕೆ ಟ್ರೈನ್ ಇದೆಯಾ ಅಂತ ವಿಚಾರಿಸಿದ್ದು. ಓಕೆ ಇನ್ನೊಂದು ಟ್ರಿಪ್ಪಿಗೆ ಆಗೋವಷ್ಟು ಇದ್ದರೆ ಜನಗಳಿದ್ದರೆ ಓಕೆ ಟ್ರೈನ್ ಹೋಗುತ್ತೆ, ಇಲ್ಲಾಂದರೆ ಇದೇ ಸ್ಟಾಪ್ ಇದೇ ಲಾಸ್ಟ್ ಅಂತ ಹೇಳಿದ್ರು. ಓಕೆ ನೋಡೋಣ, ಫುಲ್ ಆದರೆ ಟ್ರೈನು ಹೋಗ್ಬೋದು ಅಂತ ಅಂದ್ಕೊಂಡು ಓಕೆ ಅಂತೇಳ್ಬಿಟ್ಟು ಅಷ್ಟೊತ್ತನಕ ಟ್ರೈನ್ ಬರೋ ತನಕ ಇಲ್ಲಿ ಫೋಟೋಸ್ ತಗೊಳ್ಳೋಣ ಅಂತ ಫೋಟೋಸ್ ತಗೊಳ್ಳೋಣ ಅಂತ ಇಲ್ಲಿಗೆ ಬಂದು ಫೋಟೋಸ್ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡ್ದು. ಫೋಟೋಸ್ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಟ್ರೈನಿಗೆ ವೆಯ್ಟ್ ಮಾಡ್ತಾಯಿದ್ದು. ಯಾಕೆ ಅಂತಂದರೆ ಆ ಟ್ರೈನ್ ಫುಲ್ಲಾದರೆ ಮಾತ್ರ ಈ ಟ್ರಿಪ್ ಹೋಗೋದು, ಇಲ್ಲಾಂದರೆ ಸ್ಟಾಪು ನೀನು ನಾಳೆನೇ ಅಂತ ಹೇಳಿದ್ರು. ಯಾಕೆಂದರೆ ತುಂಬ ಟೈಮ್ ಆಗಿತ್ತು, ಅದಕ್ಕೋಸ್ಕರವಾಗಿ ನಾನು ಅದಕ್ಕೆ ಸ್ವಲ್ಪ ಇಲ್ಲಿ ಟೈಮ್ ಪಾಸ್ ಮಾಡ್ತಾಯಿದ್ದು ಟ್ರೈನ್ ಹೋಗಿರೋದು ಬರೋ ತನಕ. ಆ್ಯಕ್ಚುಲಿಯಾಗಿ ಹೇಳ್ಬೇಕು ಅಂತಂದರೆ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಡೇಯಲ್ಲಿ ಮೇಲ್ಗಡೆ ಎಲ್ಲ ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ಸ ನೈಟ್ ಆಗಿದ್ದರಿಂದ ಟೈಮ್ ಆಲ್ರೆಡಿ ಒಂದು ಹಾಫ್ ಆನ್ ಅವರ್ ಇದೆ ಅಷ್ಟೇ ಅಂತ ಹೇಳಿದ್ರು ಅವರು. ನೀನು ಹಾಫ್ ಆನ್ ಅವರ್ ಆದರೆ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರು. ಓಕೆ ನೋಡೋಣ, ಟ್ರೈನಲ್ಲಿ ಇನ್ನು ಎಷ್ಟು ಜನ ಕೂರ್ತಾರೆ, ನಮಗೂ ಆದರೆ ಆಗುತ್ತೆ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದು. ಅಷ್ಟೊತ್ತಿಗೆ ಟ್ರೈನ್ ಬಂತು. ಟ್ರೈನ್ ಬಂದಮೇಲೆ ನೋಡೋಣ ಎಷ್ಟು ಫಿಲ್ ಆಗುತ್ತೆ ಅಂತೇಳಿ ನಾವು ಕಾಯ್ತಾ ಇದ್ದು. ಓಕೆ, ಟ್ರೈನ್ ನಮಗೆ ನಮ್ಮ ಹೋಗೋಕ್ಕೆ ಚಾನ್ಸ್ ಸಿಕ್ತು. ಯಾಕೆಂತಂದರೆ ನಮ್ಮ ಹಿಂದ್ಗಡೆ ಟಿಕೆಟ್ ಮಾಡಿದವರು ಅವರೊಂದು ಸೆವೆನ್ ಮೆಂಬರ್ ಇದ್ದರು, ನಾವು ಮತ್ತು ಇನ್ನೊಂದು ಸ್ವಲ್ಪ ಜನ ಇದ್ದರು ಆಯಿತಾ, ಒಳಗಡೆನೆ ಹೋಗದೆ ಇರೋರು. ಆಮೇಲೆ ಓಕೆ, ಅವರು ಎಲ್ಲರೂ ಸೇರಿ ಓಕೆ ಟ್ರೈನ್ ಫಿಲ್ ಆಯಿತು. ಟ್ರೈನು ಫಿಲ್ ಆದಮೇಲೆ ಅವ್ರು ಮತ್ತೆ ಟಿಕೆಟ್ ಮಾಡಿದ್ರು ಆಯಿತಾ, ಒಬ್ಬೊಬ್ಬರಿಗೆ ಆಯಿತಾ ತರ್ಟಿ ರುಪೀಸೇನೋ ಮತ್ತೆ ಅವರು ತೊಗೊಂಡ್ರು. ಓಕೆ, ನಾವು ಕೂತು ಟ್ರೈನಲ್ಲಿ ಕೂತು ವೆಯ್ಟ್ ಮಾಡ್ತಾಯಿದ್ದು. ಯಾಕೆಂದರೆ ಅವರು ಟಿಕೆಟ್ ಮಾಡಬೇಕು, ಮತ್ತೆ ಮತ್ತೆ ಟಿಕೆಟ್ ಮಾಡೋ ತನಕ ವೆಯ್ಟ್ ಮಾಡಬೇಕು ಅವ್ರು. ಯಾಕೆ ಅಂತಂದರೆ ಟ್ರೈನ್ ಫುಲ್ ಆಗಬೇಕು, ಟ್ರೈನ್ ಫುಲ್ ಆಗಲಿಲ್ಲ ಅಂದರೆ ಅವ್ರು ಹೋಗಲ್ಲ ಅಂತ ಫಸ್ಟೇ ಹೇಳಿದರು. ಫುಲ್ ಆದರೆ ಮಾತ್ರ ಹೋಗೋದು ಅಂತ. ಆಗೋ ಈಗೋ ಟ್ರೈನ್ ಫುಲ್ ಆಯಿತು. ಟ್ರೈನ್ ಫುಲ್ ಆದಮೇಲೆ ಓಕೆ, ನಿನ್ನ ಅವರು ಟಿಕೆಟ್ ಮಾಡೋ ತನಕ ವೆಯ್ಟ್ ಮಾಡ್ತಾಯಿದ್ದು. ಟಿಕೆಟು ಮಾಡಿದ್ರು. ಆಗೋ ಈಗೋ ಟ್ರೈನ್ ಸ್ಟಾರ್ಟ್ ಆಯಿತು. ಓಕೆ ಅಂತೇಳ್ಬಿಟ್ಟು ನಾನು ಇದರಲ್ಲೇ ಆ ಟ್ರೈನಲ್ಲಿ ಹೋಗೋದನ್ನು ತೆಗೆಯೋಣ ಅಂತ ಮಾಡಿದೆ. ಈ ವಿಡಿಯೋನ ನಾನು ಇದಕ್ಕೆ ಸೇರಿಸೋಣ ಅಂತ ಮಾಡಿದೆ, ಅದು ಆಗಲಿಲ್ಲ. ಯಾಕೆಂದರೆ ತುಂಬ ಲೆಂತಿ ಆಯಿತು ವಿಡಿಯೋ. ಓಕೆ, ನೀನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಣ ಅಂತ ಸುಮ್ಮನೆ ಆದೆ. ಟ್ರೈನಲ್ಲಿ ಕೂತು ಮುಗೀತು ಇಲ್ಲಿಗೆ, ಆಮೇಲೆ ನೋಡೋಣ ಅಂತೇಳ್ಬಿಟ್ಟು ಸುಮ್ಮನೆ.